Good morning friends. ನಿನ್ನೆ ನಿನ್ನೆ ನೀವು ಗಣೇಶನ ಕೂಡಿಸಿ ಗಣೇಶನ ಹಬ್ಬವನ್ನು ಚೆನ್ನಾಗಿ ಮಾಡಿದ್ದೀರಿ ಅಂತ ನಾನು ಅಂದುಕೊಂಡಿದ್ದೇನೆ. ನಿನ್ನೆ ಗಣಪನ ಹಬ್ಬ ಮುಗಿ ಮುಗೀತು. ಇವತ್ತು ನಾವು ರೆಗ್ಯುಲರು ಸ್ಟಡೀಸು ಬಗ್ಗೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಇವತ್ತು ಈಗ ವರ್ಬ್ ಅಥವಾ ಕ್ರಿಯಾಪದಗಳ ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ವರ್ಬಲ್ಲಿ ಇಂಟ್ರೋಗೇಟಿವ್ ವರ್ಬ ಹೇಳಿದ್ದೀನಿ. ಮತ್ತೊಮ್ಮೆ ಇವತ್ತು ಈಗ ಕಂಜಂಕ್ಷನು ಆಫ್ ವರ್ಬ್ಸ್ನ ಮುಂದುವರೆದ ಭಾಗ ಈಗ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಕಂಜಂಕ್ಷನು ಆಫ್ ವರ್ಬ್ಸಲ್ಲಿ ಮೂರು ಪ್ರಕಾರಗಳಿವೆ. Under conjunction of verb there are three types. Of course, there are three types I told. They are strong verbs, weak verbs and mixed verbs. Under strong verbs, I was saying some verbs in the my previous classes. ಅಂದರೆ ಇಲ್ಲಿ ವರ್ಬಿನ ಮುಂದೆ ಎನ್ನು, ಇ ಎನ್ನು ಮತ್ತು ಎನ್ ಇ ಸೇರಿಸಿದಾಗ ಆಗ ಪ್ರೆಸೆಂಟ್ ಟೆನ್ಸಲ್ಲಿ ಇರುವ ವರ್ಬು ಇರುವಂಥ ವರ್ಬ್ಸು ಪಾಸ್ಟ್ ಟೆನ್ಸ್ ಆಗ್ತವೆ, ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ಲು ಆಗಿ ಬದಲಾವಣೆ ಹೊಂದ್ತವೆ. ಅವುಗಳಿಗೆ ನಾವು ಸ್ಟ್ರಾಂಗು ವರ್ಬ್ಸ್ ಅನ್ಬೇಕಾಗುತ್ತೆ ಅಂತ ಹೇಳುತ್ತೆ. ಇವತ್ತು ಈಗ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಸ್ಟ್ರಾಂಗು ವರ್ಬ್ ಹೇಳಲಿಕ್ಕಾಗಿ ನಾನು ಫೋರ್ ಕಾಲಮ್ ಹಾಕಿದ್ದೀನಿ. ಅಂದರೆ ಹಿಂದಿನ ಹಾಗೆ ಫೋರ್ ಕಾಲಮ್ ಹಾಕಿದ್ದೀನಿ. ಇದರಲ್ಲಿ ಪ್ರಾರಂಭದಲ್ಲಿ ವರ್ಬ್ ಇದೆ, ವರ್ಬು ಅಥವಾ ಕ್ರಿಯಾಪದ ಇದೆ. ಅದನ್ನೇ ಪ್ರೆಸೆಂಟ್ ಟೆನ್ಸು ಅಥವಾ ವರ್ತಮಾನ ಕಾಲ, ಪಾಸ್ಟ್ ಟೆನ್ಸು ಅಂದರೆ ಭೂತಕಾಲ, ಪಾಸ್ಟ್ ಪಾರ್ಟಿಸಿಪಲ್ಲು ಅಂದರೆ ಕೃದಂತ ಕಾಲ ಅನ್ಬೋದು. ವರ್ಬು ಹೇಳ್ತಾ ಇರೋದು ಕ್ರಿಯಾಪದ ಏಳು ಅನ್ನೋದು ಪ್ರೆಸೆಂಟ್ ಟೆನ್ಸಲ್ಲಿ ಅರೈಸ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಅರೋಸ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಅರೈಸ್ ಅಂತ ಆಗುತ್ತೆ. ಇಲ್ಲಿ ಪಾಸ್ಟ್ ಪಾರ್ಟಿಸಿಪಲಲ್ಲಿ ವರ್ಬಿನ ಮುಂದೆ ಇ ಅನ್ನು ಸೇರಿಸಬೇಕು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವರ್ಬು ತಿನ್ನು ತಿನ್ನು ಅಂತಿದೆ, ಇದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ, ಈಟ್ ಅಂತ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಏಟ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲಲ್ಲಿ ಈಟನ್ ಅಂತ ಆಗುತ್ತೆ. ನೆಕ್ಸ್ಟ್ ವರ್ಬು ಸಹಿಸು ಅಥವಾ ಕೂರು ಅಂತ ಆಗುತ್ತೆ, ಸಾರಿ ಸಹಿಸು ಅಥವಾ ಹೇರು ಅಂತ ಆಗುತ್ತೆ. ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಪ್ರೆಸೆಂಟ್ ಟೆನ್ಸಲ್ಲಿ ಬೇರ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಬೋರ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಇ ಎನ್ನು ಅನ್ನುವ ಇ ಎನ್ನು ಎನ್ನುವ ಆಲ್ಫಾಬೆಟ್ಸು ಸೇರಿದಾಗ ಬೋರ್ ಅಂತ ಆಗುತ್ತೆ. ಇದುವೇ ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನೆಕ್ಸ್ಟ್ ವರ್ಬು ಕಚ್ಚು ಅಥವಾ ಹಿಡಿ.
ಇಲ್ಲಿ ಸ್ನೇಕು ಬೈಟ್ಸ್ ಅನ್ಬೇಕಾಗುತ್ತೆ. ಹಾಗೆ ಚೇಳು ಅಥವಾ ಸ್ಕಾರ್ಪಿಯನು ಅಥವಾ ಯಾವುದೇ ಆ್ಯಂಟು ಕಡಿದಾಗ ಅದಕ್ಕೆ ಹೇಳಬೇಕು ಬೈಟ್ ಅಂತ ಬೈಟ್ ಅಂತ ಹೇಳ್ಬೇಕಾಗುತ್ತೆ. ಹಾಗೆ ಮಂಕಿ ಅಥವಾ ಕೋತಿ ಕಡಿದಾಗ ಅದಕ್ಕೆ ಬೈಟ್ ಅಂತ ಅನ್ಬೇಕಾಗುತ್ತೆ. ಇಲ್ಲಿ ಕಚ್ಚು ಅಥವಾ ಹಿಡಿಗೆ ನಾನು ಪ್ರೆಸೆಂಟ್ ಟೆನ್ಸಲ್ಲಿ ಬೈಟ್ ಅಂತ ಆಗುತ್ತೆ ಬೈಟ್ ಅಂತ ಆಗುತ್ತೆ ಅಂತ ಹೇಳ್ತೇನೆ. ಪಾಸ್ಟ್ ಟೆನ್ಸಲ್ಲಿ ಬಿಟ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಏನು ವರ್ಬಿನ ಮುಂದೆ ಏನು ಸೇರಿದಾಗ ಬಿಟನ್ ಆಗುತ್ತೆ. ಮುಂದುವರೆದು ನೆಕ್ಸ್ಟ್ ವರ್ಬು ಬೀಳು. ಇದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಫಾಲ್ ಅಂತ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಫೆಲ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಫಾಲನ್ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Under sec under strong verb next one is next verb is ಊದು ಅಥವಾ ಆರಿಸು. ಅಂದರೆ ಬಲೂನು ಊದಬೇಕಾಗತ್ತೆ. ಗಾಳಿ ಆಗಬೇಕಾದ್ರೆ ಬಲೂನುಗೆ ಊದಬೇಕಾಗತ್ತೆ. ಹಾಗೆ ನಿಮ್ಮ ವೆಹಿಕಲ್ಸ್ಗೆ ಗಾಳಿ ತುಂಬಬೇಕಾದ್ರೆ ಬ್ಲೋ ಮಾಡಬೇಕಾಗತ್ತೆ. ಹಾಗೆಯೇ ಮನೆಯಲ್ಲಿ ಅಥವಾ ಎಲ್ಲಿಯಾದರೂ ದೀಪ ಇದ್ದರೆ ಆವಾಗ ಆರಿಸು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಬ್ಲೋ ಅಂತ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಬ್ಲೂ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಡಬ್ಲ್ಯೂ ಎನ್ ಸೇರಿಸಿದಾಗ, ವರ್ಬಿನ ಮುಂದೆ ಎನ್ ಸೇರಿಸಿದಾಗ ಬ್ಲೋನ್ ಅಂತ ಆಗುತ್ತೆ. ನೆಕ್ಸ್ಟ್ ವರ್ಡು ನೆಕ್ಸ್ಟ್ ವರ್ಬ್ ಇದು ಆರಿಸಿಕೊಳ್ಳು ಅಥವಾ ಆಯ್ದುಕೊಳ್ಳು ಅಂತ ಆಗುತ್ತೆ. ಅದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಚೂಸ್ ಅಂತ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಚೋಸ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಚೋಸನ್ ಅಂತ ಆಗುತ್ತೆ. ಅಂದರೆ ಎಲ್ಲಿಯಾದರೂ ಏನಾದರೂ ಆರಿಸ್ಕೋಬೇಕಾದ್ರೆ ಅಥವಾ ಆಯ್ದುಕೊಳ್ಳಬೇಕಾದ್ರೆ ನೀವು ಹೇಳಬೇಕು ಚೂಸ್ ಅನ್ಬೇಕಾಗುತ್ತೆ. ಮುಂದುವರೆದು ನೆಕ್ಸ್ಟ್ ವರ್ಬು ಬರೆಯುವುದು ಅನ್ನೋದಕ್ಕೆ ಕನ್ನಡದಲ್ಲಿ ಆಯಿತು. ಪಾ ಪ್ರೆಸೆಂಟ್ ಟೆನ್ಸಲ್ಲಿ ರೈಟ್ ಅಂತ ಆಗುತ್ತೆ ರೈಟ್ ಅಂತ ಆಗುತ್ತೆ. ಡಬ್ಲ್ಯೂ ಆರ್ ಐ ಟಿ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ರೋಟ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ರಿಟರ್ನ್ ರಿಟರ್ನ್ ಅಂತ ಆಗುತ್ತೆ. ಅಂದರೆ ಇಲ್ಲಿ ವರ್ಬಿನ ಮುಂದೆ ಏನು ಸರಿಯಾಗಿದೆ. ನಂತರ ನೆಕ್ಸ್ಟ್ ವರ್ಬು ಹಾಕಿಕೋ ಅನ್ನಲಿಕ್ಕೆ ವೇರ್ ಅಂತ ಹೇಳಬೇಕು. ಅದು ಪ್ರೆಸೆಂಟಲ್ಲಿ, ಅದು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವೋರ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ವಾರ್ನ್ ಅಂತ ಆಗುತ್ತೆ. ಇಲ್ಲಿ ಬಟ್ಟೆ ಹಾಕಿಕೋ ಅನ್ನಲಿಕ್ಕೆ ವಿಯರ್ ಅನ್ಬೇಕು ವಿಯರ್ ಅನ್ಬೇಕಾಗುತ್ತೆ. ಸ್ಟ್ರಾಂಗು ವರ್ಬ್ಸಲ್ಲಿ ಮುಂದುವರೆದ ವರ್ಬು ಚಿತ್ರ ಅಥವಾ ಬಿಡಿಸು ಅಥವಾ ಎಳೆ ಅನ್ನೋಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಡ್ರಾ ಅಂತ ಹೇಳಬೇಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಡ್ರೀವ್ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಡ್ರಾ ವರ್ಬಿನ ಮುಂದೆ ಸೇರಿದಾಗ ಡ್ರಾ ಅಂತ ಆಗುತ್ತೆ. ಇಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ ಅಂತ ಹೇಳಿದ್ದೀನಿ. ಮುಂದುವ ಮುಂದಿನ ವರ್ಬು ಓಡಿಸು ಅಥವಾ ದೂಡು ಅನ್ನೋಕ್ಕೆ ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಡ್ರೈವ್ ಅಂತ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಡ್ರೋವ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಡ್ರಿವನ್ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ಯಾವುದೋ ವೆಹಿಕಲ್ ಓಡಿಸ್ತಾ ಇದ್ದರೆ ಅಂದರೆ car, bike, any kind of vehicles drive ಮಾಡಬೇಕಾದ್ರೆ ಆಗ ಹೇಳಬೇಕು ಓಡಿಸು ಅಥವಾ ದೂಡು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ನಾಳೆ ಮತ್ತೊಮ್ಮೆ ಮುಂದುವರೆದ ವರ್ಬ್ಸ್ನ ನೋಡೋಣ ಮತ್ತು ತಿಳಿಸೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಇನ್ನೊಂದು ವರ್ಬ್ಸ್ನ ವರ್ಬ್ಸ್ನ ಮುಂದುವರೆದ ಭಾಗ ಇಂಟ್ರೋಗೇಟಿವ್ ವರ್ಬನ್ನು ನೋಡೋಣ. ಅದರಲ್ಲಿ ಮತ್ತೊಮ್ಮೆ ಸ್ಟ್ರಾಂಗ್ ವರ್ಬ್ಸ್ಗಳ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಹೇಳಿದ್ದು ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಹೇಳ್ತಿರುವ English ಸಿಂಪಲ್ ಆಗಿದೆ, ಸರಳವಾಗಿದೆ ಅಂತ ಹೇಳ್ತಾ ಇಲ್ಲಿ last word is thank you very much. Bye, take care, see you tomorrow.